ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ.
ಸೆಪ್ಟೆಂಬರ್ ಕ್ರಾಂತಿ ದೊಡ್ಡ ಸದ್ ಮಾಡ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಮತ್ತೆ ಅದು ಕೇಂದ್ರದಲ್ಲೂ ಸಹ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ Rajanna ಅವರು.
Rajanna ವರು ಅದ್ರ ಬಗ್ಗೆ ಕೇಂದ್ರದಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ.
ಒಂದು ಆಡಳಿತ ವ್ಯವಸ್ಥೆ ಕುಸಿದಾಗ ಈ ರೀತಿ ಮಾತುಗಳು ಬರ್ತಕ್ಕಂಥದ್ದು ಸಹಜ. Siddaramaiah ನವರು ಯಾತಕ್ಕೋಸ್ಕರವಾಗಿ ಈ ರೀತಿ ನಡ್ಕೊಳ್ತಾ ಇದ್ದಾರೋ ನಂಗೆ ಗೊತ್ತಿಲ್ಲ. ಬನ್ನಿ, ಅವರ ಪಕ್ಷದಲ್ಲೇ ಸಾಕಷ್ಟು ಹೊಗೆ ಆಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಕಿನೇ ಹತ್ಕೊಂಡಿದೆ. ಅದನ್ನು ಯಾವ ರೀತಿ ಏನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ತಿಳಿಸೋಣ. ಒಂದು ಸತ್ಯ, ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶಕ್ಕೆ, ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋದ್ರ ಮುಖೇನ ತುಮಕೂರು ಜಿಲ್ಲೆಯನ್ನು ಕೂಡ ಸಮಗ್ರ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಬಾಕಿಯೂ ಆಯಾ ಕಾಲಕ್ಕೆ ತಕ್ಕಂತೆ ಏನೇನಾಗಬೇಕು, ಎತ್ತೆತ್ತಾಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಪಾಪದ ಕೂಡ ಜಾಸ್ತಿ ಆದಾಗ ಯಾವ ರೀತಿ ಬ್ಲಾಸ್ಟ್ ಆಯ್ತದೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರ ನೋವು
We at East Point Group of Institutions offer a wide range of courses that provide limitless opportunities, building skills
Over 2 decades.
ಎಲ್ಲ ಒಂದು ಕಡೆ ಜನರ ಮೇಲೆ ತಟ್ಟಿದಾಗ ಅದರ ದುಷ್ಪರಿಣಾಮವೂ ಕೂಡ ಆಗ್ತದೆ ಅನ್ನೋದಕ್ಕೆ ಇಂಥ ಅನೇಕ ಸುದ್ದಿಗಳು ಇವತ್ತು ಬರ್ತಾಯಿದೆ. ಈ ಸುದ್ದಿಗಳು ಸಮರ್ಪಕವಾಗಿ ಇರೋದಕ್ಕಿಂತ ಹೆಚ್ಚಾಗಿ ಲೋಕಾರೂಢಿಯಲ್ಲಿ ಇಂಥೆಲ್ಲ ಸಮಸ್ಯೆಗಳಿದ್ದರೂ ಕೂಡ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಹೆಜ್ಜೆಯನ್ನು ಕೂಡ ಹಿಡಿದಿರ ಎಲ್ಲ ಒಂದು ಕಡೆ ಬೇರೆ ಬೇರೆ ಡೈವರ್ಟ್ಗಳು ಮಾಡಿಕೊಂಡು ಇಶ್ಯೂಸ್ನ ಭಾಷೆ ಅಥವಾ ಇದು ಮಾಡ್ತಕ್ಕಂಥ ಬಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದಲೇ ಇವಂಥ ತೊಂದರೆಗಳನ್ನು ನಾವು ನೋಡ್ತಾ ಇದ್ದೀವಿ.